ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು 333 ರುಪೀಸ್ ಅಲ್ಲಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಅಂಡ್ ಈ ಒಂದು 333 ರುಪೀಸ್ಗೆ job, career, relationship, marriage, third party situation, ex person ಬಗ್ಗೆ, ಸೊ ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು ಅಂಡ್ ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 333 ಆಫರ್ ಮುಗಿಯೋದ್ರ ಒಳಗಡೆ ನೀವು ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇವತ್ತೊಂದು ದಿನ ಮಾತ್ರ ಈ ಒಂದು ಆಫರ್ ಇರುತ್ತೆ. So this is the last day of this 333 offer ಅಂತ ನಾನು ಹೇಳ್ಬೋದು. ಸೊ ಆಫರ್ ಮುಗಿಯೋದು ಇವತ್ತು ನೈಟ್ಗೆ ಎಂಡ್ ಆಗುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ತುಂಬಾ ಕ್ವಶನ್ಸ್ ಇದೆ, ಒಂದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ರೀಡಿಂಗ್ಸ್ ಬೇಕು ಅಂತ ಅಂದ್ರೆ ಇವತ್ತೊಂದು ದಿನ ಈ ಒಂದು ಆಫರ್ನ ನೀವು ಯುಟಿಲೈಸ್ ಮಾಡ್ಕೋಬಹುದು. ಇವತ್ತೊಂದು ದಿನ ಮಾತ್ರ ಇರುತ್ತೆ. ಸೊ ನಾಳೆಯಿಂದ ರೆಗ್ಯುಲರ್ ಪ್ರೈಸ್ಗೆ ರೀಡಿಂಗ್ ಇರುತ್ತೆ, 333 ರುಪೀಸ್ಗೆ ಇರೋದಿಲ್ಲ ಅಂತ ಹೇಳ್ತಾ. ಸೊ ಎಸ್, ಈ ಒಂದು ವಿಡಿಯೋ ನಿಮ್ಮ ವ್ಯಕ್ತಿ, ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಯಾರ ಜೊತೆಗೆ ಸಂಬಂಧದಲ್ಲಿದ್ದೀರಾ, ಆ ಒಂದು ವ್ಯಕ್ತಿಯ ಜೊತೆಗೆ ನಿಮ್ದು ಪಾಸ್ಟ್ ಲೈಫ್ ಕನೆಕ್ಷನ್ ಇದೆಯಾ, ಅಥವಾ ಈ ಒಂದು ವ್ಯಕ್ತಿ ನಿಮ್ಮ ಸೋಲ್ಮೇಟ್ ಆಗಿದ್ದಾರಾ, ಟ್ವಿನ್ ಫ್ಲೇಮ್ ಆಗಿದ್ದಾರಾ, ಅಥವಾ ಕಾರ್ಮಿಕ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾರಾ, ಸೊ ಯಾವ ರೀತಿಯ ಸಂಬಂಧ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಹೊಂದಿದೆ ಅನ್ನೋ ರೀತಿನಲ್ಲಿ ಒಂದು ವಿಡಿಯೋನ ಮಾಡಿ ಅಂತ ಸಾಕಷ್ಟು ಜನ ಆಲ್ರೆಡಿ ರಿಕ್ವೆಸ್ಟ್ ಮಾಡಿದ್ರೆ ಇನ್ ಕಮೆಂಟ್ಸ್ ಅಂತ ಹೇಳ್ಬೋದು. ಸೊ ಈ ಒಂದು ಟಾಪಿಕ್ ಬಗ್ಗೆ ಆಲ್ರೆಡಿ ವಿಡಿಯೋಸ್ ಮಾಡಿದ್ದೀನಿ, ಬಟ್ ಸ್ಟಿಲ್ ಈ ಒಂದು ವಿಡಿಯೋ ಬಗ್ಗೆ ಸ್ಟಿಲ್ ತುಂಬಾ ಜನಕ್ಕೆ ಬೇಕು ಅಂತ ಕೇಳಿದ್ರ. So finally this video is out ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಯಾರ ಜೊತೆ ಸಂಬಂಧದಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಪಾಸ್ಟ್ ಲೈಫ್ ಕನೆಕ್ಷನ್ ಅಲ್ಲಿ ಇದ್ದಾರಾ, ಅಥವಾ ಆ ಒಂದು ವ್ಯಕ್ತಿ ಸೋಲ್ಮೇಟ್, ಟ್ವಿನ್ ಫ್ಲೇಮ್ ಅಥವಾ ಕಾರ್ಮಿಕ್ ರಿಲೇಶನ್ಶಿಪ್ ಪಾರ್ಟ್ನರಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card High Priestess ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಹೈ ಪ್ರಿಸ್ಟೆಸ್ ಇದೆ. Okay, and Ten of Cups, Page of Pentacles, Queen of Wands, okay, and Four of Wands. ಅದ್ರ ಜೊತೆಗೆ we have Sun card. Okay guys, so ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮ past life partner, twin flame, soul mate ಅಥವಾ ಕಾರ್ಮಿಕ್ ಪಾರ್ಟ್ನರ್ ಅನ್ನೋದಾದ್ರೆ ಸೊ ಸನ್ ಕಾರ್ಡ್ ಇದೆ, ಫೋರ್ ಆಫ್ ವಾಂಡ್ಸ್ ಇದೆ and I have a beautiful Ten of Cups. So ಎಲ್ಲಾ ಕಾರ್ಡ್ಸ್ ಪ್ರಕಾರ ಈ ಒಂದು ವ್ಯಕ್ತಿ ನಿಮ್ಮ ಪಾಸ್ಟ್ ಲೈಫ್ ಪಾರ್ಟ್ನರ್ ಅಂತ ನಾನು ಹೇಳ್ಬೋದು. ಯಾಕೆ ಅಂತ ಅಂದ್ರೆ ನಿಮ್ಮ ಇಬ್ಬರ ಮಧ್ಯೆ ಇರುವಂತಹ ಒಂದು ಸ್ಟ್ರಾಂಗ್ ಬಾಂಡಿಂಗ್ ಆಗಿರ್ಬೋದು, ಎಮೋಷನಲ್ ಕನೆಕ್ಷನ್ಸ್ ಆಗಿರ್ಬೋದು ಅಥವಾ ಸೆಂಟಿಮೆಂಟ್ ಆಗಿರ್ಬೋದು, ತುಂಬಾನೇ ಗಾಢವಾಗಿದೆ, ತುಂಬಾನೇ ಸ್ಟ್ರಾಂಗ್ ಆಗಿದೆ ಅಂಡ್ ತುಂಬಾನೇ ಸ್ಟೇಬಲ್ ಆಗಿದೆ. ಯಾವುದೇ ಕಾರಣಕ್ಕೂ ಈ ಒಂದು ರಿಲೇಶನ್ಶಿಪ್ ನಿಮ್ಮಿಂದ ಎಷ್ಟೇ ನೀವು ಟ್ರೈ ಮಾಡಿದ್ರು ಅದರಿಂದ ಬಿಡ್ಸ್ಕೊಳಕ್ ಆಗ್ತಾ ಇಲ್ಲ ಅಂತ ನಿಮ್ಗೂ ಕೂಡ ಅನಿಸ್ತಾ ಇದೆ. ಎಲ್ಲೋ ಒಂದು ಕಡೆ ತುಂಬಾ over love, over caring, over sharing ನೀವಿಬ್ರು ಮಾಡ್ತಾ ಇದ್ದೀರಾ. ಇದೆಲ್ಲಾನು ನೋಡಿದಾಗ ನಿಮಗೆ ಅನಿಸ್ತಾ ಇದೆ ಯಾವ್ದೋ ಒಂದು ಜನ್ಮದ ನಂಟಿರ್ಬಹುದು, ಅಥವಾ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಎಷ್ಟು ಬೇಗ ಎಷ್ಟು ಇಷ್ಟು ಮಟ್ಟಿಗೆ ಒಂದು ರಿಲೇಶನ್ಶಿಪ್ ಬಾಂಡ್ ಕ್ರಿಯೇಟ್ ಆಗ್ಬೇಕು ಅಂತ ಅಂದ್ರೆ ಈ ಒಂದು ಜನ್ಮದಲ್ಲಿ ಮಾತ್ರ ಅದು ಋಣ ಇಲ್ಲ. So it is a baggage of your past life. So ಹಾಗಾಗಿ ಈ ಒಂದು ವ್ಯಕ್ತಿ has came into your life ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಜೀವನದಲ್ಲಿ ಅವರು ಬೆಳಕಾಗಿ ಬಂದಿದ್ದಾರೆ. ಈ ಒಂದು ವ್ಯಕ್ತಿ ಯಾವುದೇ ರೀತಿ ಕಾರ್ಮಿಕ್ ಪಾರ್ಟ್ನರ್ ಅಲ್ಲ. So this person is from your past life connection and ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಪಾಸ್ಟ್ ಲೈಫ್ ಇಂದನೂ ಕೂಡ ಇದ್ದಾರೆ. ಸೊ ಆ ಒಂದು ಪಾಸ್ಟ್ ಲೈಫ್ ಅಲ್ಲಿ ಯಾವುದೋ ಒಂದು ಸಂಬಂಧ ನಿಮ್ಮನ್ನ ಇಲ್ಲಿವರೆಗೂ ಈ ಒಂದು ಲೈಫ್ ಅಲ್ಲೂ ಕರ್ಕೊಂಡ್ ಬಂದಿದೆ ಅಂತ ಹೇಳ್ಬೋದು. ಆ ಒಂದು ವ್ಯಕ್ತಿ ನಿಮ್ಮನ್ನ like they are your light of your life ಅಂತ ಹೇಳ್ಬೋದು. ಸೊ ನಿಮ್ಮ ಜೀವನವನ್ನ ಈ ಒಂದು ವ್ಯಕ್ತಿ ಖುಷಿ ಪಡಿಸೋದಕ್ಕೆ, ಬೆಳಕು ತರಿಸೋದಕ್ಕೆ ಬಂದಿದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಸೋಲ್ಮೇಟ್ ಆಗಿದ್ದಾರೆ. ಅಥವಾ ಇನ್ನೂ ಏನು ಅಂತ ಹೇಳ್ಬೇಕಂದ್ರೆ ಟ್ವಿನ್ ಫ್ಲೇಮ್ ಕೂಡ ಇಲ್ಲಿ ತುಂಬಾ ಜನ ಇದ್ದೀರಾ. ನಿಮ್ಮ ವ್ಯಕ್ತಿ ಜೊತೆಗೆ ಒಂದು ಟ್ವಿನ್ ಫ್ಲೇಮ್ ಕನೆಕ್ಷನ್ ಅಂಡ್ ಅದ್ರ ಜೊತೆಗೆ ನಿಮ್ಮ ಪಾರ್ಟ್ನರ್ ಒಂದು ಸೋಲ್ಮೇಟ್ ಆಗಿ ಈ ಒಂದು ಲೈಫ್ ಅಲ್ಲಿ ಇದ್ದಾರೆ. So definitely this person is having lots of lots of caring, loving and ಇಲ್ಲಿ ಏನು ಅಂತ ಅಂದ್ರೆ ಮೇನ್ ಥಿಂಗ್, ನಿಮ್ಮ ವ್ಯಕ್ತಿಗೆ ನೀವು ಎಷ್ಟು ಮಟ್ಟಿಗೆ ಒಬ್ಬ ವ್ಯಕ್ತಿನ ನಂಬ್ತಾ ಇದ್ದೀರಾ, ಬಿಲೀವ್ ಮಾಡ್ತಾ ಇದ್ದೀರಾ, ಟ್ರಸ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಅವ್ರಿಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕೆಂತ ಅಂದ್ರೆ ನೀವು ಅವ್ರನ್ನ ನಂಬಿ ಬಿಲೀವ್ ಮಾಡಿ ಪ್ರತಿಯೊಂದ್ರಲ್ಲೂ ಕೂಡ ಸಪೋರ್ಟಿವ್ ಆಗಿ ನಿಂತಿರ್ಬೋದು, ಅಥವಾ ಡೆಫಿನೆಟ್ಲಿ ಅವ್ರು ಆಲ್ರೆಡಿ helped them very financially ಅಂತಾನೂ ಕೂಡ ಬರ್ತಾ ಇದೆ. ಯಾಕಂದ್ರೆ ಪೇಜ್ ಆಫ್ ಪೆಂಟಿಕಲ್ಸ್ ಇದೆ. ಪೇಜ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಫೈನಾನ್ಷಿಯಲಿ ನೀವು ತುಂಬಾನೇ ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀರಾ, ಎಮೋಷನಲ್ ಸಪೋರ್ಟಿವ್ ಆಗಿದ್ದೀರಾ. And this person feel a magnetic pull. So ಎಷ್ಟೋ ಸತಿ ಈ ಒಂದು ವ್ಯಕ್ತಿ ನಿಮ್ಗೆ ಕಾಲ್ ಮಾಡಬಾರ್ದು, ಮೆಸೇಜ್ ಮಾಡಬಾರ್ದು, ಲೇಟಾಗಿ ಕಾಲ್ ಮಾಡೋಣ, ಲೇಟಾಗಿ ಮೆಸೇಜ್ ಮಾಡೋಣ ಅಂತ ಯೋಚನೆ ಮಾಡಿದಾಗ ಎಲ್ಲಾನು ಕೂಡ ಅವ್ರಿಗೊಂದು ಕಾತರ ಇರುತ್ತೆ. ಇವತ್ತು ನನ್ನ ವ್ಯಕ್ತಿಗೆ ಇವಾಗ ನಾನು ಕಾಲ್ ಮಾಡ್ಬೇಕು, ಮೆಸೇಜ್ ಮಾಡ್ಬೇಕು, ಅಥವಾ ಇವ್ರಿಗೆ ನಾನು ಇವತ್ತು ಮೀಟ್ ಮಾಡ್ಬೇಕು, ಇವ್ರಿಗೆ ನಾನು ಜಾಸ್ತಿ ಪ್ರಯಾರಿಟೈಸ್ ಮಾಡ್ಬೇಕು ಅಂತ ಅವ್ರಿಗೆ ಒಂದು ಮ್ಯಾಗ್ನೆಟಿಕ್ ಪುಲ್ ಆಗಿ ನಿಮ್ಮನ್ನ ಸೆಳೀತಾ ಇದ್ದಾರೆ ಆ ಒಂದು ವ್ಯಕ್ತಿ. ಯಾಕೆ ಅಂತಂದ್ರೆ this is not ಈ ಒಂದು ಜನ್ಮಕ್ಕೆ ಮಾತ್ರ ಈ ಒಂದು ಲವ್ ಅಥವಾ ಕನೆಕ್ಷನ್ ಸೀಮಿತವಾಗಿಲ್ಲ. This is from your life, life, life. So ನೀವು ಎಷ್ಟು ಲೈಫ್ ಅಲ್ಲಿ ಬರ್ತ್ನ ತಗೊಂಡಿದ್ದೀರಾ ಅಷ್ಟು ಬರ್ತ್ಸಲ್ಲೂ ಕೂಡ ಈ ಒಂದು ವ್ಯಕ್ತಿಯ ಜೊತೆಗೆ ನಿಮ್ಮ ಒಂದು ಕನೆಕ್ಷನ್ ಅಷ್ಟು ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ. ಈ ಒಂದು ಲೈಫ್ ಅಲ್ಲೂ ಕೂಡ ಆ ಒಂದು ಕನೆಕ್ಷನ್ ಅಷ್ಟೇ ಸ್ಟ್ರಾಂಗ್ ಅಂಡ್ ಸ್ಟೆಬಿಲಿಟಿ ಆಗಿದೆ. ಸೊ ನೀವಿಲ್ಲ ಅಂದ್ರೆ ನಿಮ್ಮ ವ್ಯಕ್ತಿನೂ ಕೂಡ ಇಲ್ಲ ಅನ್ನೋ ಲೆವೆಲ್ಗೆ this person has already changed up their mind. So ಅನ್ಕೊಂಡೇ ಇರ್ಲಿಲ್ಲ ಈ ಒಂದು ಕನೆಕ್ಷನ್ ಈ ಒಂದು ಮಟ್ಟಿಗೆ ಟರ್ನ್ ಔಟ್ ಆಗತ್ತೆ ಅಂತ. ಸೊ ಅಷ್ಟು ನಿಮ್ಮನ್ನ ಈ ಒಂದು ವ್ಯಕ್ತಿ ಖುಷಿಯಿಂದ ನೋಡ್ಕೋತಾ ಇರ್ಬೋದು, ಅಥವಾ ನೀವೇನೇ ಹೇಳಿದ್ರು ಹೇಳಕ್ಕಿಂತ ಮುಂಚೆನೇ ಆ ಕೆಲಸ ಮಾಡಿರ್ತಾರೆ. ಇದನ್ನೆಲ್ಲ ನೋಡಿದಾಗ ನಿಮಗೂ ಕೂಡ ಅಷ್ಟೇ ಖುಷಿ ಆಗುತ್ತೆ, ಅಷ್ಟೇ ಆಶ್ಚರ್ಯ ಕೂಡ ಆಗುತ್ತೆ. ಯಾಕಂತಂದ್ರೆ ಅವ್ರ ಬಗ್ಗೆ ನೀವು ಕೇಳಿರ್ತೀರಾ, ಯಾರನ್ನೂ ಕೂಡ ಇವ್ರು ಅಷ್ಟು ಸುಲಭವಾಗಿ ಬಿಲೀವ್ ಮಾಡಲ್ಲ, ನಂಬೋದಿಲ್ಲ, ಅಂಡ್ ಯಾರನ್ನೂ ಕೂಡ ಈ ಒಂದು ವ್ಯಕ್ತಿ ಅಷ್ಟು ಹಚ್ಕೊಳಲ್ಲ ಅಂತ ಅವ್ರ ಬಗ್ಗೆ ನೀವು ಆಲ್ರೆಡಿ ಕೇಳಿರ್ತೀರಾ. ಸೊ ಈ ಒಂದು ವ್ಯಕ್ತಿ ನನಗೆ ಇಷ್ಟೆಲ್ಲ ಮಾಡ್ತಿದಾರ, ಅವ್ರು ಹೇಳೋದ್ ಸರಿನಾ ಅಥವಾ ನನಗೆ ಏನ್ ಕಾಣಿಸ್ತಿದ್ ಇದು ರಿಯಲ್ ಅನ್ನೋದು ನಿಮ್ಗೆ ಕನ್ಫ್ಯೂಷನ್ಗೆ ಈಡಾಗಿರ್ಬೋದು ನೀವು. ಬಟ್ ಸಿ, ಈ ಒಂದು ವ್ಯಕ್ತಿ ಅವ್ರನ್ನ ಯಾರು ಬಿಲೀವ್ ಮಾಡಿ ಅವ್ರನ್ನ ಜೆನ್ಯೂನ್ ಆಗಿ ಇಷ್ಟ ಪಡ್ತಿರ್ತಾರೆ, ಆ ಒಂದು ವ್ಯಕ್ತಿ ಈ ಒಂದು ಕೈನ ಬಿಡಲ್ಲ. ಸೊ ಈ ರೀತಿ ಅವರ ಮೈಂಡ್ ಇರೋದು. And definitely this person is feel ನನ್ನ ವ್ಯಕ್ತಿ ನನ್ನ ಜೀವನದಲ್ಲಿ ಬಂದಿರೋದೇ ಒಂದು ದೊಡ್ಡ ಅದ್ಭುತ ಅನ್ನೋದು ಅವ್ರಿಗೆ ಫೀಲ್ ಆಗತ್ತೆ. ಯಾಕೆಂತಂದ್ರೆ ಫೋರ್ ಆಫ್ ವಾಂಡ್ಸ್ ಇದೆ. ಫೋರ್ ಆಫ್ ವಾಂಡ್ಸ್ ಇರೋದ್ರಿಂದ ಪ್ರತಿಯೊಂದು ಲೈಫ್ ಅಲ್ಲೂ ಕೂಡ ಅವರು ಒಂದು ಇಮ್ಯಾಜಿನೇಷನ್ ಅಲ್ಲಿ ಇದ್ದಾರೆ. ಪ್ರತಿ ಒಂದು ಜನ್ಮದಲ್ಲೂ ಕೂಡ ಇವರೇ ನನ್ನ ಒಂದು ಲೈಫ್ ಪಾರ್ಟ್ನರ್ ಆಗಿರ್ಬೇಕು, ಇವರು ನನ್ನ ಜೀವನದಲ್ಲಿ ಇರ್ಬೇಕು, ಇವರು ನನ್ನ ಜೀವನದಲ್ಲಿ ಇದ್ರೆ ನನ್ನ ಜೀವನದಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡ್ತೀನಿ, ಅಚೀವ್ ಮಾಡ್ತೀನಿ ಅನ್ನೋ ಲೆವೆಲ್ಗೆ this person is meant to be yours ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. So definitely 10 of Cups ಇದೆ. ಈ ಒಂದು ಕನೆಕ್ಷನ್ ಅಲ್ಲಿ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇಲ್ಲದೆ you both are in a love ಅಂತ ಹೇಳ್ಬೋದು. ಸೊ ರಿಲೇಶನ್ಶಿಪ್ ಅಂತ ಬಂದಾಗ ಆಟೋಮೆಟಿಕ್ಲಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗುತ್ತೆ. ನನ್ನ ವ್ಯಕ್ತಿ ನನ್ನ ಹಂಗ್ ನೋಡ್ಕೋಬೇಕು, ಅವ್ರು ನನಗೆ ಮೊದಲು ಪ್ರಿಯಾರಿಟಿ ಕೊಡ್ಬೇಕು ಅಂತ. ಬಟ್ ಈ ಒಂದು ವ್ಯಕ್ತಿಗೆ ನೀವೇನೋ ಹೇಳಿದೇನೆ ಆ ಒಂದು ವ್ಯಕ್ತಿ ಅಷ್ಟೆಲ್ಲ ಮಾಡ್ತಿದ್ದಾರೆ ಅಂತ ಅಂದ್ರೆ, ಇನ್ನು ನೀವೇನಾದ್ರೂ ಹೇಳಿದ್ರೆ ಇನ್ನೆಷ್ಟು ಮಟ್ಟಿಗೆ ಆ ಒಂದು ವ್ಯಕ್ತಿ ನಿಮ್ಮನ್ನ ಹಚ್ಕೋಬಹುದು ಅನ್ನೋ ಒಂದು ಇಮ್ಯಾಜಿನೇಷನ್ಗೆ ನೀವು ಮಾಡಬಹುದು. ಸೊ 10 ಆಫ್ ಕಪ್ಸ್ ಇದೆ. This person is actually dreaming about the family ಅಂತ ಹೇಳ್ಬೋದು. ಅವ್ರು ಆಲ್ರೆಡಿ ನಿಮ್ಮನ್ನ ಅವರ ಫ್ಯಾಮಿಲಿ ಮೆಂಬರ್ ತರ ನೋಡ್ತಿದ್ದಾರೆ, ಒಂದು ವೈಫ್ ತರ ನೋಡ್ತಿದ್ದಾರೆ, ಒಂದು ಹಸ್ಬೆಂಡ್ ತರ ನೋಡ್ತಿದ್ದಾರೆ. So you are no more his or her lover ಅಂತ ಯೋಚನೆ ಮಾಡ್ತಾ ಇಲ್ಲ. ಸೊ this person feel ಒಂದು ಸ್ಟ್ರಾಂಗ್ ಫ್ಯಾಮಿಲಿ ನನ್ನ ವ್ಯಕ್ತಿ ಜೊತೆಗೆ ಆದ್ರೆ ನಾನು ತುಂಬಾ ಖುಷಿಯಾಗಿರ್ತೀನಿ, ಅಂಡ್ ನಮ್ದೇ ಆದಂತ ಒಂದು ಫ್ಯಾಮಿಲಿ, ವೆಕೇಶನ್ಗೆ ಹೋಗ್ಬೇಕು, ಕಿಡ್ಸ್ ಇರ್ಬೇಕು. ಸೊ ಪ್ರತಿಯೊಂದು ಲೈಫ್ ಅಲ್ಲಿ ನಾನು ವಿನ್ ಆಗ್ತಿರೋದನ್ನ, ಅಚೀವ್ ಮಾಡ್ತಿರೋದನ್ನ ನನ್ನ ಪಾರ್ಟ್ನರ್ ನನ್ನ ಹಿಂದೆ ನಿಂತು ಅದಕ್ಕೆ ಬ್ಯಾಕ್ ಸಪೋರ್ಟಿವ್ ಆಗಿರ್ಬೇಕು ಅನ್ನೋದು ತುಂಬಾನೇ ಆಲ್ರೆಡಿ ಡ್ರೀಮ್ ಮಾಡ್ತಿದ್ದಾರೆ.
And I have Queen of Wands. So Queen of Wands ಇರೋದ್ರಿಂದ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ಅನ್ಸ್ತಾ ಇದೆ, ನನ್ನ ವ್ಯಕ್ತಿ ತುಂಬಾನೇ ಇಂಟೆಲೆಕ್ಚುಯಲ್, ತುಂಬಾನೇ ಸ್ಟ್ರಾಂಗ್, ಸ್ಟೇಬಲ್ ಮೈಂಡೆಡ್ ಅಂಡ್ ತುಂಬಾನೇ ಸ್ಟ್ರಾಂಗ್ ಪರ್ಸನಾಲಿಟಿ ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಯಾಕಂತ ಅಂದ್ರೆ you are no entertaining any kind of a drama in your life ಅನ್ನೋದು ಅವ್ರಿಗೆ ಅನ್ಸುತ್ತೆ. ಅಂಡ್ ಹೈ ಪ್ರಿಸ್ಟೆಸ್ ಇದೆ. So you're always been very calm, peace and ತುಂಬಾ ನೀವು ಯಾರನ್ನೂ ಕೂಡ ಅಷ್ಟು ಮಟ್ಟಿಗೆ ದ್ವೇಷ ಮಾಡಲ್ಲ ಅಥವಾ ಕೂಗಾಡ್ತೀರಾ, ಕಿರ್ಚಾಡ್ತೀರಾ ಬಿಟ್ರೆ you are not gonna like enemic ಆಗಿ ಯಾರನ್ನೂ ನೀವು ನೋಡಲ್ಲ ಅಥವಾ ಎನಿಮಿಕ್ ಆಗಿ ಯಾರನ್ನೂ ಕೂಡ ನೀವು ಅವ್ರನ್ನ ಆ ಬಾಂಡಲ್ಲಿ ಇರೋದಿಲ್ಲ. You feel very much ಎಲ್ಲಾರ್ಗೂ ಕೈಂಡ್ನೆಸ್, ಸಿಂಪತಿ, ಎಂಪತಿ ಆಗಿ ನೀವು ಅವ್ರ ಜೊತೆಗೆ ಇರ್ತೀರಾ. ಸೊ ಇದನ್ನೆಲ್ಲ ನೋಡಿದಾಗ ನನ್ನ ಜೀವನದಲ್ಲಿ ಏನ್ ಆಗ್ತಾ ಇದೆ, ಏನ್ ನಡೀತಾ ಇದೆ, ಇದೆಲ್ಲವೂ ಕೂಡ ದೇವರ ನಿರ್ಣಯ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಒಂದು ಯಾವುದೇ ರೀತಿ ಕಾರ್ಮಿಕ್ ಪಾರ್ಟ್ನರ್ ಅಲ್ಲ, this person is your past life partner. ಈ ಒಂದು ವ್ಯಕ್ತಿಯ ಜೊತೆಗೆ ನಿಮ್ಮ ಟ್ವಿನ್ ಫ್ಲೇಮ್ ಕನೆಕ್ಷನ್ ಇದೆ ಅಂಡ್ ಈ ಒಂದು ಲೈಫ್ ಅಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಸೋಲ್ಮೇಟ್ ಆಗಿದ್ದಾರೆ. ಸೋಲ್ಮೇಟ್ ಕನೆಕ್ಷನ್ ಅಲ್ಲ, ಸೋಲ್ಮೇಟ್. ಸೊ ಒಂದು ಫ್ರೆಂಡ್ ಗಿಂತಾನು ಹೆಚ್ಚಾಗಿ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ ಅಂಡ್ ಲವರ್ಸ್ ಗಿಂತಾನು ಕೂಡ ಒಂದು ಕೈ ಮೇಲೆ ಆಗಿ ಒಂದು ವ್ಯಕ್ತಿ ನಿಮ್ಮನ್ನ ನೋಡ್ತಿದ್ದಾರೆ, ಅದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅಂಡ್ ನಿಮ್ಮಿಬ್ರ ಮಧ್ಯೆ there is lots of love. So ಎಷ್ಟೇ ಒಂದು ಕನೆಕ್ಷನ್ ಇಂದ ನೀವು ವಾಕ್ಔಟ್ ಆಗ್ಬೇಕು, ಮೌನ್ ಆಗ್ಬೇಕು, ಕಾಲ್ ಮೆಸೇಜ್ ಏನು ಮಾಡದೆ ಒಂದು ವ್ಯಕ್ತಿನ ಸತಾಯಿಸ್ಬೇಕು ಅಂತ ನೀವಿಬ್ರು ಯೋಚನೆ ಮಾಡಿದಾಗೆಲ್ಲ ನೀವಿಬ್ರು ಅದೇ ಸಮಯದಲ್ಲಿ both are coming like coming together ಅಂತ ಹೇಳ್ತಾ God bless you guys.